ಇಂದಿನ ಸಂಚಿಕೆಯಲ್ಲಿ ಜೀವಾಮೃತ ತಯಾರಿಕಾ ವಿಧಾನಗಳನ್ನು ತಿಳಿಸಿಕೊಡಲಾಗಿದೆ. ಅಡಿಕೆ ತೋಟ ಮಾಡುವಂಥ ರೈತರಿಗೆ ತುಂಬ ಅನುಕೂಲವಾದ ಮಾಹಿತಿ.
ಎಲ್ಲ ಇರಬೇಕು. ಮತ್ತೆ ಸಗಣಿ ಏನಪ್ಪಾ ಅಂತಂದ್ರೆ ಸಾಧ್ಯವಾದಷ್ಟು ನಿಮ್ಗೆ ಏನಪ್ಪಾ ಅಂತಂದ್ರೆ ದೇಸಿ ಹಸುವಿನ ಸಗಣಿನೇ ಆಗ್ಬೇಕು, ಆಯ್ತಾ?
ಮಾಯಿ ವೆಲ್ಡಿಂಗ್ ಸೆಕಂಡ್ ಪಳವ್ರ.
ದೇಸಿ ಹಸುವಿನ ಸಗಣಿ ಸಿಗ್ತಾ ಇಲ್ಲ, ನಂಗೆ ಬೇರೆ ಸಿಗ್ತಾ ಇದೆ ಅಂತಂದ್ರೆ ಯೂಸ್ ಮಾಡ್ರಿ ಸದ್ಯಕ್ಕೆ. ಆದ್ರೆ ದೇಸಿ ಹಸುವಿನ ಸಗಣಿ ಇದ್ದಷ್ಟು ನಮ್ಗೇನಪ್ಪಾ ಅಂದ್ರೆ ಉತ್ಕೃಷ್ಟವಾಗಿ ಈ ಒಂದು ಜೀವಾಮೃತ ತಯಾರಾಗುತ್ತೆ ಅಂತ ಅರ್ಥ. ಈ ತಯಾರಾದ್ಮೇಲೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಯಾವ ರೀತಿ ತಯಾರು ಮಾಡೋದು, ಇವನ್ನೆಲ್ಲವನ್ನೂ ಒಂದು ಇವತ್ತು ಹಾಕಿದ್ವಿ ಅಂತ ಹೇಳ್ಕೊಂಡ್ರಿ. ಪ್ರತಿದಿನ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ದಿನಕ್ಕೆ ಒಂದ್ ಎರಡ್ ಸರಿ, ಬೆಳಿಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ ಇದನ್ನ ಗೂರಾಡ್ತಿರ್ಬೇಕು. ಗೂರಾಡ್ ಏನಪ್ಪಾ ಅಂತಂದ್ರೆ ನಾವು ಈಗ ಕ್ಲಾಕ್ ವೈಸ್ ಅಂತ ಹೇಳ್ತೀವಿ, ಹೆಂಗೆ ಗಡಿಯಾರ ತಿರುಗ್ತದಲ್ಲ ಹಂಗೆ ಎಡದಿಂದ ಬಲಕ್ಕೆ ತಿರುಗಿಸ್ಕೊಂಡು ನಾವೇನಪ್ಪಾ ಅಂತಂದ್ರೆ ದಿನಕ್ಕೆ ಎರಡು ಸರಿ ಅದನ್ನ ಗಾಳಿ ಆಡಕ್ಕೆ ಬಿಡ್ಬೇಕು. ಬಿಟ್ಟ ನಂತರ ನಿಮ್ಗೆ ಏನಪ್ಪಾ ಅಂದ್ರೆ ಏಳು ದಿನ ಆದ ನಂತರ ಇದರಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಅಂದ್ರೆ ಮಣ್ಣಿನ ಒಳಗೆ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳೇನಪ್ಪಾ ಅಂತಂದ್ರೆ ಈ ಒಂದು ಡ್ರಮ್ ನಲ್ಲಿ ಪೂರ್ತಿ ಅವು ಬೆಳವಣಿಗೆ ಹೊಂದಿರ್ತವೆ. ಸೊ ಇದರಲ್ಲಿ ಏನಪ್ಪಾ ಎಲ್ಲಾನು ಹೇಳಿದ್ ನಾನು, ಮಣ್ಣು ಹಾಕ್ಬೇಕು ಅಂತ ಹೇಳಿಲ್ಲ ಅಲ್ವಾ? ಯಾರೆಲ್ಲರೂ ಸುಮ್ ಎಲ್ಲರೂ ಸುಮ್ಮನೆ ಇದ್ರಿ. ಆದ್ರೆ ಇದಕ್ಕೆ ಮೆಕ್ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಮಣ್ಣು ಹಾಕ್ಬೇಕು. ಎಂತ ಮಣ್ಣು ಹಾಕ್ಬೇಕು ಅಂತಂದ್ರೆ ನಮ್ಮ ಬದುವಿನಲ್ಲಿ ಇರ್ತಕ್ಕಂಥ ಮಣ್ಣು ಅಥವಾ ಯಾವ್ದಾದ್ರು ಬದುವಿನ ಮೇಲೆ ಚೆನ್ನಾಗಿ ಗಿಡ ಬೆಳೆದತ್ತು ಅಂತಂದ್ರೆ ನೀವೇನು ಅಲ್ಲೆಲ್ಲಿ ಕೆಮಿಕಲ್ಸ್ ನ ಕಡಿಮೆ ಬಳಸ್ತೀರಿ ಅಂತ ಗಿಡದ ಕೆಳಗಡೆ ಇರ್ತಕ್ಕಂಥ ಮಣ್ಣನ್ನ ನಾವು ಬಳಸ್ಬೇಕು. ಯಾಕಂತ ಗಿಡದ ಕೆಳಗಡೆ ಮಣ್ಣು ಅಂತ ಹೇಳ್ತೀವಿ ಅಂತಂದ್ರೆ ಯಾವುದೇ ಒಂದು ಬೆಳೆನಾಗ್ಲಿ ಅಥವಾ ನೀವೇನೋ ಕಳೆನಾರ ಇರ್ಲಿ, ಆ ಬೇರಿನ ಸುತ್ತ ಏನಪ್ಪಾ ಅಂದ್ರೆ ಕೆಲವೊಂದು ಸೂಕ್ಷ್ಮಾಣುಜೀವಿಗಳು ಇರ್ತವೆ. ಆ ಸೂಕ್ಷ್ಮಾಣುಜೀವಿಗಳು ಎಫೆಕ್ಟಿವ್ ಆಗಿರ್ತವೆ, ಅಂದ್ರೆ ಆಕ್ಟಿವ್ ಆಗಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು. ಅವನ್ನ ಜಾಸ್ತಿ ಮಾಡಬೇಕು ಅಂತ ನಾವೇನಪ್ಪಾ ಅಂತಂದ್ರೆ ಜೀವಾಮೃತವನ್ನ ಮಾಡೋದು. ಸುಮ್ನೆ ಯಾವ್ದೋ ಒಂದು ಈಗ ಮಣ್ಣು ಹಾಕ್ಬೇಕು ಅಂದ ತಕ್ಷಣ ಎಲ್ಲೋ ಒಂದು ಮರಳು ಮಣ್ಣನ್ನೋ ಅಥವಾ ಯಾವ್ದು ಬರಡು ಮಣ್ಣನ್ನು ತಗೊಂಬಂದು ಹಾಕಿದ್ವಪ್ಪ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಸರಿಯಾಗಿ ಬೆಳವಣಿಗೆ ಹೊಂದಲ್ಲ. ಸೊ ಹಾಗಾಗಿ ಈ ಬೇರು ವಲಯದಲ್ಲಿರ್ತಕ್ಕಂಥ ಮಣ್ಣನ್ನ ಒಂದ್ ಎರಡು ಕೆಜಿ ಅಷ್ಟನ್ನ ತಗೊಂಡು ಇದಕ್ಕೆ ಹಾಕ್ಬೇಕು. ಏಳು ದಿನ ಆದ್ಮೇಲೆ ಇದೇನಪ್ಪಾ ಅಂತಂದ್ರೆ ಇಡೀ ಡ್ರಮ್ ನಲ್ಲಿ ಏನಪ್ಪಾ ಅಂತಂದ್ರೆ ನಮಗೆ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ತದನಂತರದಲ್ಲಿ ನಾವು ಒಂದು ಎಕರೆ ಪ್ರದೇಶಕ್ಕೆ ಈ ಒಂದು ಇನ್ನೂರು ಲೀಟರ್ನ ನಾವು ಎಲ್ಲಾ ಬೆಳೆಗಳು ಕೂಡ ಬಳಸ್ಬೋದು. ಮತ್ತೆ ಎಷ್ಟು ದಿನದೊಳಗೆ ಬಳಸಬೇಕು ಅಂತಂದ್ರೆ ಸುಮಾರು ಏಳು ದಿನದಿಂದ ನಾವೇನಪ್ಪಾ ಅಂತಂದ್ರೆ ಹನ್ನೆರಡು ಹದಿಮೂರು ದಿನದೊಳಗಡೆ ಬಳಸ್ಬೇಕು. ಅದಕ್ಕಿಂತ ಜಾಸ್ತಿ ಆತಪ್ಪ ಅಂತಂದ್ರೆ ಏನಾಗ್ತವೆ ಅಂತಂದ್ರೆ ಒಬ್ರಿಗೊಬ್ರಿಗೆ ಕಾಂಪಿಟೇಷನ್. ಈಗ ನಮಗೆ ಜನಸಂಖ್ಯೆ ಜಾಸ್ತಿ ಆದ್ರೆ ಏನಕ್ಕವೆ ಒಬ್ರಿಗೊಬ್ರಿಗೆ ಕಾಂಪಿಟೇಷನ್ ಆಗಿ ನಾವು ವೈಮನಸ್ ಮಾಡ್ಕೊಂಡು ದೂರ ದೂರ ಆಗ್ತವೆ. ಸೊ ಹಂಗೆ ಏನಪ್ಪಾ ಅಂತಂದ್ರೆ ಇದರಲ್ಲೂ ಕೂಡ ಸು ಪಾಪ್ಯುಲೇಷನ್ ಜಾಸ್ತಿ ಆಯ್ತು ಅಂತಂದ್ರೆ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಜಾಸ್ತಿ ಆಯ್ತು ಅಂತಂದ್ರೆ ಒಂದು ಸೂಕ್ಷ್ಮಾಣುಜೀವಿನ ಇನ್ನೊಂದು ಸೂಕ್ಷ್ಮಾಣುಜೀವಿ ತಿಂದು ಬದುಕಲಿಕ್ಕೆ ಶುರು ಆಗ್ತದೆ. ಅವಾಗ ಏನಪ್ಪಾ ಅಂತಂದ್ರೆ ಹತ್ತಾರು ತರ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ದಿನೇ ದಿನೇ ಕಡಿಮೆ ಆಗಿ ಯಾವುದೋ ಒಂದು ಸೂಕ್ಷ್ಮಾಣುಜೀವಿ ಮಾತ್ರ ಇದರಲ್ಲಿ ಬದುಕಿ ಉಳಿಯುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಏಳರಿಂದ ಹನ್ನೆರಡು ದಿನದೊಳಗಡೆ ಏನಪ್ಪಾ ಅಂತಂದ್ರೆ ಇದನ್ನ ಬಳಸ್ಬೇಕು. ಗೊತ್ತಾಯ್ತಾ? ಈಗ ಪ್ರಿಪ್ರೇಷನ್ ಒಂದು ಮಾಡ್ಕೊಂಡು ನೋಡೋಣ ಯಾವ ರೀತಿ ಮಾಡೋದಂತ. ನೀವು ಯಾರು ಬರ್ರಿ ಒಂದಿಬ್ರು. ಈ ಕಡಲೆ ಹಿಟ್ಟು ಅದಕ್ಕೆ ಹಾಕೊಡ್ರಿ, ಬೆಲ್ಲ ಒಂದು ಹೊಡಿ, ಬೆಲ್ಲ ಬೆಲ್ಲ ಹೊಡೀರಿ.
ಡಾಕ್ಟರ್ ಇನ್ನೊಂದ್ಸರಿ ಹಂಗೆ ಹೇಳ್ರಿ ಏನೇನು ಹಾಕ್ತೀರಾ ಅಂತ.
ಈಗ ನಾವೇನಪ್ಪಾ ಅಂತಂದ್ರೆ ಬೆಲ್ಲ ಎರಡು ಕೆಜಿ, ಒಟ್ಟು ಪುಡಿ ಮಾಡಿ ಪೂರ್ತಿ ಹಾಕಿದ ತಕ್ಷಣ ಕರಗಬೇಕಂತ ಅಷ್ಟೇ. ಕರಿ ಬೆಲ್ಲ ಇದ್ದಷ್ಟು ಒಂದು ಹುಳಿ ಬೆಲ್ಲ ನಿಮ್ಗೇನಪ್ಪಾ ಅಂತಂದ್ರೆ ಮನೇಲಿ ವೇಸ್ಟ್ ಅಂತ ಅಂತಿಲ್ಲ, ಅಂತ ಬೆಲ್ಲ ಇದ್ದಷ್ಟು ಬಹಳ ಚೆನ್ನಾಗಿ. ಯಾಕಂದ್ರೆ ಕೆಮಿಕಲ್ ಬೆಲ್ಲಗಳಲ್ಲಿ ಏನಪ್ಪಾ ಅಂದ್ರೆ ಕೆಲವೊಂದು ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ. ಆ ಪ್ರಿಸರ್ವೇಟಿವ್ ಇದ್ದವಪ್ಪ ಅಂತಂದ್ರೆ ನಮಗೇನಾಗುತ್ತೆ ಅಂತಂದ್ರೆ ಈ ಸೂಕ್ಷ್ಮಾಣುಜೀವಿಗಳಿಗೆ ಎಫೆಕ್ಟ್ ಆಗ್ತದೆ, ಬೇಗ ಬೆಳಿಲಿಕ್ಕೆ ಬಿಡಲ್ಲ ಅವು. ಆ ಕಡೆ ಆ ಕಡೆ ತೋರಿಸ್ರಿ ಅವ್ರಿಗೆಲ್ಲರಿಗೂ.
ಈ ಕಡೆ ತೋರಿಸಿ ಹೇಳ್ರಿ, ಎಷ್ಟು ಕ್ವಾಂಟಿಟಿ ಹೇಳಿ ಡಾಕ್ಟ್ರೆ.
ಫ್ರೆಶ್ ಸಗಣಿನೇ ಹಾಕ್ರಿ. ನೀವೇನಪ್ಪಾ ಅಂತಂದ್ರೆ ಯಾವ ಒಣಗಿರೋ ಸಗಣಿ ಅದೆಲ್ಲ ಬೇಡ, ಸುಮಾರು ಒಂದು ಹತ್ತರಿಂದ ಹದಿನೈದು ಕೆಜಿ ಅಷ್ಟು ಸಗಣಿನ ಹಾಕಬೇಕು.
ಹಲೋ,
ಪ್ಲಾಸ್ಟಿಕ್ ಗಿಸ್ಟಿಕ್ ಏನಾರ ಇದ್ರೆ ತೆಗೀರಿ.
ನಮ್ಮ ಕೃಷಿ ಮೇಳನ ಅಂಗಡಿ.
ಇರ್ಲಿ ಇರ್ಲಿ, ಏನಾಗಲ್ಲ, ಅದೇನು ಸ್ವಲ್ಪ ಇರುತ್ತೆ.
ಅದೇ ನೀರು ಸ್ವಲ್ಪ ಜಾಸ್ತಿ ಆಯ್ತು.
ಸ್ವಲ್ಪ ಅಂದ್ರೆ ಎರಡು ಕೆಜಿ ಕಡಲೆ ಹಿಟ್ಟು.
ನೀವು ಕಡ್ ಎಲ್ಲ ಪ್ರಶ್ನೆ ಕೇಳಬೇಕು. ಕಡಲೆ ಹಿಟ್ಟು ಯಾಕೆ ಹೇಳು ಹಾಕ್ಬೇಕು ಹೇಳ್ರಿ ನೋಡೋಣ, ಯಾರಾದ್ರೂ ಹೇಳ್ರಿ. ಈ ಕಡಲೆ ಹಿಟ್ಟು ಹಾಕಿದ್ವಪ್ಪ, ಕಡಲೆ ಹಿಟ್ಟು ಯಾಕೆ ಹಾಕ್ಬೇಕು? ಗೋಧಿ ಹಿಟ್ಟು ಹಾಕಿರಾಗಲ್ಲ, ಅಕ್ಕಿ ಹಿಟ್ಟು ಹಾಕಿರಾಗಲ್ಲ. ಹಾ ಹಾ ಯಾ ಶಕ್ತಿ ಶಕ್ತಿ ಹಂಗೆ ಶಕ್ತಿ ಏನಕ್ಕೆ ಶಕ್ತಿ ಏನಕ್ಕೆ ಶಕ್ತಿ ಕೊಡ್ತಿದ್ದಿ ಶಕ್ತಿ?
ಯಾವ್ದಾರ ಆಗ್ಲಿ ದ್ವಿದಳ ಧಾನ್ಯದ ಹಿಟ್ಟನ್ನ ಹಾಕ್ಬೇಕು.
ಆ ಜೀವಾಣುಗಳು ಇರ್ತಾವಲ್ಲ ಅವಕ್ಕೆ ಇದು ಆಹಾರ ಇದ್ದಂಗೆ ಇದು ಹಂಗೆ.
ಹೇಳ್ತೀವಲ್ಲ, ಊಟ ಮಾಡೋ ಹೊತ್ನೆ ನಾವೇನ್ ಹೇಳ್ತೀವಿ, ಎಲ್ಲಾ ತರದ ಊಟ ಇರ್ಬೇಕು ಅಂತ ಹೇಳ್ತೀವಿ. ಅಂದ್ರೆ ಕಾಳು ಇರ್ಬೇಕು, ಮತ್ತೆ ನಮ್ಗೇನಪ್ಪಾ ಅಂತಂದ್ರೆ ಈಗೇನ್ ಜೋಳ ರಾಗಿ ತಿಂತೇವಲ್ಲ ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಕಡಲೆ ಕಾಳು ಇರ್ಬೇಕು, ಮತ್ತೆ ತಗರಿ ಇಂಥವೆಲ್ಲ ತಿನ್ಬೇಕು ಅಂತ ಹೇಳ್ತೀವಿ. ಯಾಕೆ ತಿನ್ಬೇಕು ಅಂತ ಹೇಳ್ತೀವಿ ಅಂತಂದ್ರೆ ಈ ದ್ವಿದಳ ಧಾನ್ಯಗಳಲ್ಲಿ ಏನಪ್ಪಾ ಅಂತಂದ್ರೆ ಸಸಾರಜನಕ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅಥವಾ ಪ್ರೋಟೀನ್ ಅಂತ ಹೇಳ್ತೀವಿ ಇಂಗ್ಲಿಷ್ನಾಗೆ. ಈ ಪ್ರೋಟೀನ್ ಏನಪ್ಪಾ ಅಂದ್ರೆ ಈ ದ್ವಿದಳ ಧಾನ್ಯದ ಹಿಟ್ಟಿರ್ತೈತಲ್ಲ ಇದರಲ್ಲಿ ಜಾಸ್ತಿ. ನಾವೇನು ಸೂಕ್ಷ್ಮಾಣುಜೀವಿಗಳನ್ನ ಇದಕ್ಕೆ ಇನಾಕ್ಯುಲೇಷನ್ ಮಾಡ್ತೀವಲ್ಲ ಅವಾಗ ಇದರಲ್ಲಿ ಇರ್ತಕ್ಕಂಥ ಪ್ರೋಟೀನ್ ಅನ್ನ ನಾವು ಬಳಸ್ಕಲ್ಲಿ ಅಂತ ಈ ಒಂದು ಕಡಲೆ ಹಿಟ್ಟನ್ನ ನಾವು ಬಳಸೋದು. ಅಥವಾ ಯಾವ್ದಾರ ಆಗ್ಲಿ ದ್ವಿದಳ ಧಾನ್ಯದ್ದು ಅಲಸಂದಿ ಹಿಟ್ಟರ ಹಾಕ್ರಿ, ಅವು ಆಮ್ಯಾಗ ಹುರುಳಿ ಹಿಟ್ಟರ ಹಾಕ್ಬೋದು, ಹೆಸರು ಹಿಟ್ಟರ ಹಾಕ್ಬೋದು, ಒಟ್ಟು ಯಾವ್ದಾರ ಹಾಕ್ರಿ. ಆದ್ರೆ ನಮಗೇನಪ್ಪಾ ಅಂದ್ರೆ ಈಸಿಯಾಗಿ ಸಿಗೋದು ಯಾವ್ದು ಅಂತಂದ್ರೆ ಕಡಲೆ ಹಿಟ್ಟು ಅನ್ನೋ ಒಂದು ಕಾರಣಕ್ಕೆ ಇದನ್ನ ನಿಮಗೆ ಇವತ್ತು ಹಾಕಿರೋದು. ಇದು ಪ್ರೋಟೀನ್ ಆಯ್ತಾ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂದ್ರೆ ಬೆಲ್ಲ ಹಾಕ್ಬೇಕು. ಬೆಲ್ಲದಲ್ಲಿ ಏನಿರುತ್ತೆ ಹೇಳ್ರಿ?
ಆ ಅದರಲ್ಲೂ ಕೂಡ ಶಕ್ತಿ ಇರ್ತದೆ, ಆಯ್ತಾ?
ಹ್ಞೂ
ಕಬ್ಬಿನಾಂಶ ಅಂತ ನಾವ್ ಹೇಳ್ತೀವಿ. ನಾವು ಮುಂಚೆಲ್ಲ ಏನಪ್ಪಾ ಅಂತಂದ್ರೆ ಅಜ್ಜಾರಿಗೆಲ್ಲ ಗೊತ್ತು ಏನಪ್ಪಾ ಅಂದ್ರೆ ಬಹಳ ಕೆಲಸ ಮಾಡಿ ಬಂದವರಿಗೆ ಬಂದ ತಕ್ಷಣ ಬಿಸಿಲಾಗ ಬಂದ ತಕ್ಷಣ ಏನ್ ಕೊಡ್ತಿದ್ರು?
ಬೆಲ್ಲ ನೀರು, ಈರುಳ್ಳಿ ಈರುಳ್ಳಿ ಬೆಲ್ಲ.
ನೀರಿನ ಪಾನಕ ಕೊಡ್ತಿದ್ರಲ್ಲ, ಪಾನಕದಲ್ಲಿ ಬೆಲ್ಲ ಇರ್ತತ್ತಲ್ವಾ? ಅಥವಾ ಒಂದು ಒಂದ್ ಕಣ್ಣೆ ಬೆಲ್ಲ ತಿಂದ್ಮೇಲೆ ಆಮೇಲೆ ನೀರ್ ಕುಡೀರಿ ಅಂತ ಹೇಳ್ತಿದ್ರು. ಯಾಕೆ ಬೆಲ್ಲ ತಿನ್ನಕ್ ಹೇಳ್ತಿದ್ರು? ಬೆಲ್ಲದಲ್ಲಿ ಶಕ್ತಿ ಜಾಸ್ತಿ. ಶಕ್ತಿ ಅಂತಂದ್ರೆ ಏನಪ್ಪಾ ಅಂದ್ರೆ ಗ್ಲೂಕೋಸ್ ಅಂತವಲ್ಲ ನಾವು ನಾವೆಲ್ಲರೂ ಈಗ ಎಲ್ಲರೂ ಏನಪ್ಪಾ ಅಂದ್ರೆ ಗ್ಲೂಕೋಸ್ ಅಂತ ಸಿಗ್ತೈತಿ ಈಗ. ಆ ಗ್ಲೂಕೋಸ್ ಏನಪ್ಪಾ ಅಂತಂದ್ರೆ ಬೆಲ್ಲದಲ್ಲಿ ಜಾಸ್ತಿ ಇರ್ತತೆ. ನೀವು ಇಮಿಡಿಯೇಟ್ ಏನಪ್ಪಾ ಅಂತಂದ್ರೆ ಬೆಲ್ಲ ತಿಂದು ನೀರು ಕುಡಿದ್ರೆ ಅದರಲ್ಲಿ ಇರ್ತಕ್ಕಂಥ ಗ್ಲೂಕೋಸ್ ಅಂಶ ನಮ್ಮ ದೇಹಕ್ಕೆ ಸೇರ್ಕೊಳ್ಳುತ್ತೆ. ಅದೇ ಕಾರಣಕ್ಕೋಸ್ಕರ ಇದರಲ್ಲಿ ಇರ್ತಕ್ಕಂಥ ಗ್ಲೂಕೋಸ್ ಅಂಶ ಅಥವಾ ಶಕ್ತಿ ಅಂತ ನಾವೇನ್ ಹೇಳ್ತೀವಿ, ಇದು ಇದರಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳಿಗೆ ಸಿಗ್ಬೇಕು. ಸೊ ಆ ಕಾರಣಕ್ಕೆ ಏನಪ್ಪಾ ಅಂದ್ರೆ ಈ ಒಂದು ಎರಡು ಕೆಜಿ ಬೆಲ್ಲವನ್ನ ಹಾಕೋದು. ಬಹಳ ಜನ ಕೇಳ್ತಾರೆ ನಮ್ಗೆ ಎರಡು ಕೆಜಿನೇ ಯಾಕೆ ಹಾಕ್ಬೇಕು ಅಂತ. ಇದು ಒಂದೇನಪ್ಪಾ ಅಂದ್ರೆ ಸ್ಟ್ಯಾಂಡರ್ಡ್ ಒಂದು ಏನೋ ನಿಮ್ಗೆ ಇನ್ನೂರು ಲೀಟರ್ಗೆ ಎಷ್ಟು ಬೇಕಾಗ್ತತೆ ಅಂದ್ರೆ ಒಂದ್ ಪರ್ಸೆಂಟ್ ಅಂತಂದು ನಾವ್ ಹೇಳ್ತೀವಿ. ನೂರು ಲೀಟರ್ಗೆ ಒಂದ್ ಕೆಜಿ ಅಷ್ಟು ಬೆಲ್ಲ ಹಾಕ್ರಿ, ನೂರು ಕೆಜಿ ನೂರು ಲೀಟರ್ಗೆ ಒಂದ್ ಕೆಜಿ ಅಷ್ಟು ಏನು ಹಿಟ್ಟು ಹಾಕ್ರಿ ಅಂತಂದು ಹೇಳ್ತೀವಿ. ಈ ಒಂದ್ ಪರ್ಸೆಂಟ್ ಆದ್ರೆ ಕರೆಕ್ಟಾಗಿ ಏನಪ್ಪಾ ಅಂದ್ರೆ ಬೆಳೆಗಳಿಗೆ ಅಥವಾ ಅದರಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳಿಗೆ ಏನಪ್ಪಾ ಅಂತಂದ್ರೆ ಬೇಕಾಗಿರ್ತಕ್ಕಂಥ ಎನರ್ಜಿ ಮತ್ತೆ ಪ್ರೋಟೀನ್ ಅದಕ್ಕೆ ಸಿಕ್ಬಿಡ್ತತೆ. ಸೊ ಅದಕ್ಕೋಸ್ಕರ ಇದನ್ನ ಹಾಕ್ತಿದ್ವಿ. ಇಲ್ಲ ಬೇರೆ ಬೇರೆ ಏನಾದ್ರು ಹಾಕ್ಬೋದೈತಲ್ಲ, ಇದನ್ನೇ ಹಾಕೋದಕ್ಕೋಸ್ಕರ ಏನಪ್ಪಾ ಅಂದ್ರೆ ಇದಕ್ಕೆ ಎನರ್ಜಿ ಸಿಗ್ಬೇಕು ಅಂತ ಹಾಕ್ತೀವಿ.
ಈ ಕಡೆ ಈ ಕಡೆ ತೋರಿಸ್ರಿ, ಈ ಕಡೆ ಬೈ ಇವನೇ ಅಡ್ಡ ಬರೋ. ಹಾಂ, ಹಾಕು.
ನಿಜ ನಿಜ ನಿಜ
ಹ್ಞೂ
ಆಮೇಲೆ ಇನ್ನೊಂದು ಹೇಳ್ತೀರಿ ನೀವು ಮತ್ತೆ ಕುಡಿಕೆ ಬೆಲ್ಲ ಹಾಕ್ಬೋದು ಸರ್ ಅಂತ ಏನೋ ಅನುಮಾನ ಬಂದಿಲ್ಲ ನಿಮಗೆ?
ಇದರಲ್ಲಿ ಇದರಲ್ಲಿ ಇಲ್ಲ ಇಲ್ಲ,
ಹಾ, ಯಾವ ಬೆಲ್ಲ ಹಾಕ್ಬೋದು, ಕುಡಿಕೆ ಬೆಲ್ಲ. ಬಟ್ ಟಿಪಿಕಲಿ ಈ ಉಂಡೆ ಬೆಲ್ಲ ಹಾಕಿದ್ರೆ ಚೆನ್ನಾಗಿ. ಅಂದ್ರೆ ಕುಡಿಕೆ ಬೆಲ್ಲ ಮಾಡ್ತಾರಲ್ಲ, ಸ್ವಲ್ಪ ಅದರಲ್ಲಿ ಕಂಟೆಂಟ್ ಕಡಿಮೆ.
ಸ್ವಲ್ಪ ಕೆಮಿಕಲ್ ಇಲ್ಲದೆ ಇರೋವನ್ನ ಇದು ಮಾಡ್ಬೇಕು.
ಹಾ,
ಯಾರು ಉಂಟು ಒಂದೆರಡು ಕೆಜಿ ಅಷ್ಟು ಮಣ್ಣು ಇದರ ತಗೊಂಡ ಯಾವ್ದ್ರಾಗ್ಲಿ ಮಣ್ಣು ಏನಪ್ಪಾ ಅಂತಂದ್ರೆ ಜೀವ ಅಲ್ಲಿ ಜೀವಾಣುಗಳು ಇರ್ತಾವ ಅಂತಂದ್ರೆ ಇದೇನ್ ಬೇರೆ ಇರ್ತಾವಲ್ಲ, ನೀವು ಬೇರೆ ಹಿಡ್ಕೊಂಡು ನೀವು ಕಿತ್ತಾಗ ಏನ್ ಮಣ್ಣು ಬರ್ತೈತಲ್ಲ, ಇದನ್ನ ಬೇರೆ ವಲಯದ ಮಣ್ಣು ಅಂತ ಹೇಳ್ತೀವಿ ನಾವು, ಆಯ್ತಾ?
ಮಣ್ಣು
ಇದ್ರ ಸುತ್ತಾನೆ ನಮಗೇನಪ್ಪಾ ಅಂತಂದ್ರೆ ಜಾಸ್ತಿ ಸೂಕ್ಷ್ಮಾಣು ಜೀವಿಗಳು ಇರ್ತವೆ ಯಾವಾಗ್ಲೂ ಬೇರೆ ಸುತ್ತಾನೆ. ಯಾಕಂದ್ರೆ ಬೇರೆ ಸುತ್ತ ಏನಪ್ಪಾ ಅಂತಂದ್ರೆ ಅದಕ್ಕೆ ಸೂಕ್ಷ್ಮಾಣು ಜೀವಿಗಳಿಗೆ ಬೇಕಾಗಿರ್ತಕ್ಕಂಥ ಆಹಾರ ಇರ್ತತೆ, ಅದಕ್ಕೆ ಇಲ್ಲಿ ಜಾಸ್ತಿ ಬಂದಿರ್ತಾವು. ಸೊ ಇಂಥ ಮಣ್ಣನ್ನ ನಾವೇನಪ್ಪಾ ಅಂದ್ರೆ ತೆಗೆದುಕೊಂಡು ಹಾಕ್ಬೇಕಾಗ್ತದೆ. ಈಗ ಅಂತ ಮಣ್ಣು ಏನಪ್ಪಾ ಅಂದ್ರೆ ತಗೊಂಬಂದ್ರಿಂದ ಇದೇನು ಅಂತಂದ್ರೆ ಈ ರೀತಿ ನೋಡ್ರಿ, ಎಷ್ಟು ಒಂಥರ ಮೃದುವಾಗಿರ್ತಕ್ಕಂಥ ಮಣ್ಣು. ಸ್ವಲ್ಪ ನಿಮ್ಗೆ ಏನಪ್ಪಾ ಅಂತಂದ್ರೆ ಈ ರೀತಿ ಬೇರೆದ್ದು ಅಂತಂದ್ರೆ ಅಲ್ಲಿ ಜೀವಾಣುಗಳು ಜಾಸ್ತಿ ಇರ್ತಾವಂತ, ಆಯ್ತಾ? ಇಂಥದನ್ನ ಹಾಕೊಂಡ್ ನಮ್ಗೇನಪ್ಪಾ ಅಂತಂದ್ರೆ ಇದೊಂದ್ ಎರಡು ಮೂರು ಎರಡು ಮೂರು ಬಕ್ಸೆ ಅಷ್ಟು ಹಾಕಿದ್ರೆ ಸಾಕು.
ಡಾಕ್ಟ್ರ ಡಾಕ್ಟ್ರ ಆ ಕಡೆಯಿಂದ ಹಾಕ್ರಿ.
ಕಲ್ಲಿನ ಬೇಡ ಹಾಕ್, ಕಲ್ಲು ತೆಗೆದು
ಆ ಆ ಕಡೆಯಿಂದ ಹಾಕ್ರಿ. ಕರು
ಹುಲ್ಲು ಹುಲ್ಲು
ಕಣ್ಣ ಕಣ.
ಹಾಕಿ ಹಾಕಿ ಮೇಲೆ ಬರ್ತೈತೆ, ಹಾಕಿ.
ಕೆಳಗಿಂದ ಇನ್ನೊಂದು ಬಕ್ಸ
ಮುಂದೆ ಎರಡು ಬಗ್ಸ.
ರಂಜು
ಸಾಕು ಸಾಕು.
ಆಮೇಲೆ ಸ್ವಲ್ಪ ಸರಿ.
ಇಷ್ಟು ಇದರ ಮಣ್ಣು ಯಾಕೆ ಹಾಕ್ತವಳ್ರಿ? ಒಂದ್ ಪ್ರಶ್ನೆ, ಮಣ್ಣು ಯಾಕೆ ಹಾಕ್ಬೇಕು?
ಮಣ್ಣು ಇರಬೇಕು ಅದಕ್ಕೆ, ಅದ್ರ ಜೊತೆಗೆ.
ಆ ಮಣ್ಣು ಏನಪ್ಪಾ ಅಂತಂದ್ರೆ ಅದೇ ಮೇನು. ನಾವೇನಪ್ಪಾ ಅಂತಂದ್ರೆ ನಮ್ಮ ಹೊಲದಲ್ಲಿರ್ತಕ್ಕಂತ ಸೂಕ್ಷ್ಮಾಣು ಜೀವಿಗಳನ್ನ ನಾವು ಜಾಸ್ತಿ ಮಾಡಬೇಕು. ಅದಕ್ಕೋಸ್ಕರ ಈ ಮಣ್ಣೊಳಗಿರೋದನ್ನ ಜಾಸ್ತಿ ಮಾಡಕ್ಕೆ ಇದಕ್ಕೆ ಹಾಕ್ತಿವಿ. ಇದಕ್ಕೆ ಹಾಕಿದ ತಕ್ಷಣ ಏನಾಗ್ತೈತೆ, ನಾವ್ ಈಗೇನು ಎರಡು ಬಗ್ಸಿ ಅಷ್ಟು ಮಣ್ಣು ಹಾಕಿದ್ವಲ್ಲ, ಅದ್ರಾಗಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಏಳು ದಿನ ಆದ ತಕ್ಷಣ ಏನಪ್ಪಾ ಅಂದ್ರೆ ಇದ್ರ ತುಂಬಾ ಏನಪ್ಪಾ ಅಂದ್ರೆ ಸೂಕ್ಷ್ಮಾಣು ಜೀವಿಗಳಾಗಿರ್ತವೆ. ಬಟ್ ಅವು ಏನ್ ನಮ್ ಕಣ್ಣಿಗೆ ಕಾಣಲ್ಲ, ಆದ್ರೆ ಅವುಗಳ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಹೊಸದಾಗಿ ಏನು ಗಿಡಗಳು ಹಚ್ಚಿರ್ತೀರಲ್ಲ, ಅವಕ್ಕೆ ರಾಸಾಯನಿಕಗಳೇ ಬೇಕಾಗಿರಲ್ಲ. ಮೂರು ವರ್ಷ ನಮ್ಮ ಸ್ಪೆಷಲ್ ಅಡಿಕೆ ಗಿಡದ ತೋಟಗಳಿಗೆ ಮೂರು ವರ್ಷ ತನಕ ಏನು ಗೊಬ್ಬರನೇ ಬೇಕಾಗಲ್ಲ. ಇವನ್ ಮಾಡ್ಕೊಂತ ಬಂದ್ರಿ ಅಂದ್ರೆ ಆರಾಮಾಗಿ ಅವಕ್ಕೆ ಏನಪ್ಪಾ ಅಂತಂದ್ರೆ ಬೆಳೆ ಚೆನ್ನಾಗ್ ಬರ್ತತೆ. ಸೊ ಹಾಗೆ ದಯವಿಟ್ಟು ಎಲ್ಲರೂ ಇದನ್ನ ಬಳಸ್ಕೊಡ್ರಿ ಅಂತಂದು ಹೇಳ್ತಾ, ಮತ್ತೆ ಪ್ರಶ್ನೆ ಇದ್ರೆ ಕೇಳ್ಬೋದು. ನೀವೇನಪ್ಪಾ ಅಂತಂದ್ರೆ ಒಂದ್ ಡ್ರಮ್ ಅಂತಂದ್ರೆ ಪ್ರತಿ ವಾರ ಒಂದೊಂದು ಇದು ಕಂಟಿನ್ಯೂಸ್. ಈ ವಾರ ತಗೊಂಡ್ ಇದನ್ನ ಹಾಕಿದ್ರ ನೆಕ್ಸ್ಟ್ ವೀಕಿಗೆ ಏನಪ್ಪಾ ಅಂತಂದ್ರೆ ರೆಡಿ ಮಾಡ್ಕೊಳ್ರಿ, ಅದನ್ನ ಮತ್ತೊಂದು ಇನ್ನೂರು ಇದು ಗಿಡಕ್ಕೆ ಹಾಕ್ತದೆ. ಹಿಂಗೆ ಪ್ರತಿ ನಿಮಗೆ ಒಂದು ಎರಡು ಮೂರು ಎಕರೆ ಇತ್ತು ಅಂತಂದ್ರೆ ಪ್ರತಿ ವಾರಕ್ಕೆ ಇನ್ನೂರು ಇನ್ನೂರು ಗಿಡ ಅಂತ ನಾವು ಹೋದ್ವು ಅಂತಂದ್ರೆ ನಿಮಗೆ ಕರೆಕ್ಟಾಗಿ ಏನಪ್ಪಾ ಅಂದ್ರೆ ಎರಡರಿಂದ ಮೂರು ತಿಂಗಳಿಗೆ ಒಂದ್ಸರಿ ರೊಟೇಷನ್ ಬರ್ತದೆ. ಇದು ಮಾಡ್ಕೋಬಹುದು. ಇದೇನಪ್ಪಾ ಅಂದ್ರೆ ಇವತ್ತು ನೀವು ನೋಡ್ತಾ ಇರೋದಕ್ಕೆ ಇದೇನು ಜಾಸ್ತಿ ಕೆಲಸ ಅಂತ ಅನಿಸ್ಬೋದು, ಬಟ್ ನೀವು ಕಂಟಿನ್ಯೂ ಮಾಡ್ಕೊಂತ ಹೋದ್ರಿ ಅಂತಂದ್ರೆ ಇದಕ್ಕೇನು ಒಬ್ಬೊಬ್ರೆ ಇದ್ರೂ ಕೂಡ ಈ ಇದನ್ನ ನಾವೇನು ಜೀವಾಮೃತ ಆರಾಮ ಮಾಡ್ಕೋಬಹುದು.
ಈಗ ಅದು ಗಂಜಲ ಮಿಕ್ಸ್ ಮಾಡೋದು ಸರ್?
ಯಾಕೆ ಗಂಜಲ ಹತ್ತು ಲೀಟರ್ ಮಾಡಬೇಕು.
ಹತ್ತು ಲೀಟ್ರು.
ಹ್ಮ್ ಅವು ಏನಪ್ಪಾ ಅಂತಂದ್ರೆ ನಮ್ಮ ಏನು ಒಂದು ನಂಬಿಕೆ ಏನಪ್ಪಾ ಅಂತಂದ್ರೆ ನಮ್ಮ ಈ ದೇಸಿ ಹಸುಗಳಲ್ಲಿ ಅಲ್ಲೇನಪ್ಪಾ ಅಂದ್ರೆ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಇರ್ತವೆ, ಒಳ್ಳೊಳ್ಳೆ ಸೂಕ್ಷ್ಮಾಣು ಜೀವಿಗಳು ಇರ್ತವೆ ಅಂತಂದ್ಬಿಟ್ಟು, ಮತ್ತೆ ಅದು ಉತ್ಕೃಷ್ಟವಾದ ಸಗಣಿ ಇರ್ತತೆ ಮತ್ತೆ ಗಂಜಲ ಇರ್ತದೆ ಅಂತ ಅದನ್ನ ನಾವು ಬಳಸ್ಲಿಕ್ಕೆ ಹೇಳ್ಬೇಕು. ಆಯ್ತಾ?
ನಾಟಿ ಗೌಡಿದೆ.
ಯಾವ್ದೋ ಒಟ್ಟು ನಾಟಿ.
ಹ್ಞೂ, ನಾಟಿ ಗೌಡಿಗೆಲ್ಲ ಬೆಸ್ಟು.
ನಾಟಿ ಇದ್ದಷ್ಟು ಬಹಳ ಚೆನ್ನಾಗಿ ನಮಗೆ.
ಪ್ಲಾಸ್ಟಿಕಲ್ಲು ಭಾಳ ಚೆನ್ನಾಗಿ ಬೇಸಿಗೆಲ್ಲ ಊನ್ಕಾಯಿ ಕೇಳಿ.
ಹಾಂ.
ಅಲ್ಲ, ನಮಗೆ ಈಗ ಬೇರೆ ಕಡೆಯಿಂದ ತಂದು ಮಾಡ್ತೇವಲ್ಲ, ಈಗ ಕೆಲವೊಬ್ರೆಲ್ಲ ನಮ್ಗೆ ಏನಪ್ಪಾ ಅಂದ್ರೆ ವೇಸ್ಟ್ ಡಿಕಂಪೋಸರ್ ಅಂತ ತರಿಸ್ತೀರಿ, ಆಮೇಲೆ ಇನ್ನೊಂದು ಕೆಲವೊಂದು ಈಗ ಕೊಳಸುವಂತ ಇವನ್ನೆಲ್ಲ ತರಿಸಿ ಹಾಕ್ತಿರಲ್ಲ, ಅವಾದ್ರೆ ಏನಪ್ಪಾ ಅಂದ್ರೆ ಬೇರೆ ಕಡೆಯಿಂದ ತರೋದು. ಇದು ಏನಂತಂದ್ರೆ ನೀವೇ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ಅಷ್ಟು ಖಾಲಿ ಮಾಡಿ ನೀವೇನಪ್ಪಾ ಅಂದ್ರೆ ಮತ್ತೆ ಹೊಸದಾಗಿ ಹಾಕೋದು ಚೆನ್ನಾಗಿ. ಇಲ್ಲ ಕೆಲವೊಂದು ಬೇರೆ ಕಡೆಯಿಂದ ನೀವು ತಂದು ಹಾಕ್ತೀರಿ, ಈಗ ಸೂಕ್ಷ್ಮಾಣುಜೀವಿಗಳನ್ನು ವೇಸ್ಟ್ ಡಿಕಂಪೋಸರು ಮತ್ತೆ ಇಂಥವೆಲ್ಲ ತಂದು ಹಾಕ್ತಿರಲ್ಲ, ಟ್ರೈಕೋಡರ್ಮಾ ಇರ್ಬೋದು, ಸೂಡೋಮೋನಾಸ್ ಇರ್ಬೋದು, ಇಂಥವೇನಾದ್ರು ತಂದು ಹಾಕೊಂಡಿದ್ರಿ ಅಂತಂದ್ರೆ ಹೊರಗಡೆಯಿಂದ ತಂದು ಹಾಕೋವಾದ್ರೆ ನೀವೇನ್ ಮಾಡ್ಬೇಕು, ಇದರಲ್ಲಿ ಒಂದು ಹತ್ತು ಪರ್ಸೆಂಟ್ನಷ್ಟು ಬಿಡ್ಕೋಬೇಕು. ಇನ್ನೂರು ಲೀಟರ್ನಾಗ ಏನಪ್ಪಾ ಅಂತಂದ್ರೆ ಒಂದು ನೂರ ಎಂಬತ್ತು ಲೀಟರಿಂದ ನೂರ ತೊಂಬತ್ತು ಲೀಟರ್ ಹಾಕ್ಬಿಡ್ರಿ. ತದನಂತರದಲ್ಲಿ ನಾವೇನ್ ಮಾಡ್ಬೇಕು, ಮತ್ತೆ ಅದಕ್ಕೆ ಇನ್ನೂರು ಲೀಟರ್ ಇದನ್ನ ಮಾಡ್ಕೊಂಡ್ಬಿಟ್ಟು ಈಗೇನು ಸಗಣಿ ಮತ್ತೆ ಇವನ್ನೆಲ್ಲ ಹೇಳಿದ್ವಲ್ಲ ಇವನ್ನೇ ಕಂಟಿನ್ಯೂ ಮಾಡ್ಕೊಂಡ್ರಿ. ಅವಾಗ ಏನಪ್ಪಾ ಅಂತಂದ್ರೆ ಈ ಟ್ರೈಕೋಡರ್ಮಾ ಎಲ್ಲ ಹಾಕಿರ್ತೀರಲ್ಲ, ಅವು ಮತ್ತೆ ಬೆಳೀತವೆ, ಮತ್ತೆ ಹೊಸದಾಗಿ ಹೋಗಿ ಮತ್ತೆ ತರುವಂತ ಅವಶ್ಯಕತೆ ಇರಲ್ಲ.
ಇಲ್ಲಿ ಸಿಂಪಲ್ ಆಗಿರೋದೇನಪ್ಪ ಅಂತಂದ್ರೆ ಭೂಮಿ ಒಳಗಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆಯನ್ನ ಜಾಸ್ತಿ ಮಾಡಿ ಅವಕ್ಕೆ ಬೇಕಾಗಿರ್ತಕ್ಕಂಥ ಆಹಾರವನ್ನ ನಾವು ಒಂದು ಇನ್ನೂರು ಲೀಟರ್ ಅಲ್ಲಿ ಕೊಟ್ಟು ಅದನ್ನ ನಾವೇನಪ್ಪ ಅಂದ್ರೆ ತೋಟಕ್ಕೆ ಅಥವಾ ನಮ್ಮ ಹೊಲಕ್ಕೆ ರಿಲೀಸ್ ಮಾಡೋದು ಆಯ್ತಾ. ಇದರಿಂದ ನಮ್ಮ ಖರ್ಚು ಕಡಿಮೆ ಆಗಿ ಬೆಳೆ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು. ಈಗ ಮುಂಚೆ ಸಿಕ್ಕುವಷ್ಟು ಸಗಣಿ ಗೊಬ್ಬರ ಎಲ್ಲಿ ಸಿಗಲ್ಲ, ಇರೋದನ್ನೇ ನಾವೇನಪ್ಪ ಅಂತಂದ್ರೆ ಉತ್ಕೃಷ್ಟ ಇದರಲ್ಲಿ ಮಾಡ್ಕೋಬೇಕೀಗ.
ಸಿಗಲ್ಲ.
ಸೊ ಅದು ಒಂದೇನಪ್ಪ ಅಂತಂದ್ರೆ ಈ ಜೀವಾಮೃತ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ನೆರಳಲ್ಲೇ ಇಡಬೇಕು.
ಇದು ನೆರಳಲ್ಲಿ ಇಡಬೇಕು ಅಂತ.
ಆಮೇಲೆ ಏನಪ್ಪಾ ಅಂದ್ರೆ ಬಿಸಿಲು ಬೀಳ್ತಾ ಇತ್ತು ಅಂತಂದ್ರೆ ನೀವೇನು ಒಂದು ಒಂದೆರಡು ಗರಿ ಹಾಕ್ರಷ್ಟೇ, ಪೂರ್ತಿ ಏರ್ ಟೈಟ್ ಮಾಡಂಗಿಲ್ಲ ಇದನ್ನ. ಗಾಳಿ ಆಡ್ಲಿಂದ ಪೂರ್ತಿ ಮ್ಯಾಲ್ ಮ್ಯಾಲ್ ಮುಚ್ಚಂಗಿಲ್ಲ. ದಿನಕ್ಕೆ ಎರಡು ಸರಿ ತಿರ್ಗಾಡಿಸ್ಬೇಕು, ಅಂದ್ರೆ ಇದನ್ನು ಗೂರಾಡ್ಬೇಕು, ಗಾಳಿ ಆಡಂಗ್ ಮಾಡ್ಬೇಕು.
ಈಗ ಹೆಂಗೈತೆ ಹಂಗೆ ಇರಬೇಕು.
ಯಾವುದು
ಇಲ್ಲ, ಸ್ವಲ್ಪ ಮುಚ್ಚಿರುವ
ಈಗ ಹೆಂಗೈತೆ ಹಂಗೆ ಇರ್ಬೇಕು.
ಈ ಮುಚ್ಚಿರಿ ಇದ್ರ ಮೇಲೆ, ಬಟ್ ಗಾಳಿ ಪೂರ್ತಿ ಏರ್ ಟೈಟ್ ಮಾಡಂಗಿಲ್ಲ.
ಅಂದ್ರೆ ಏನಾಗ
ನೀವು ಇದ್ರ ಮೇಲೆ ಏನೋ ಬಟ್ಟೆನೋ ಅಥವಾ ಒಂದ್ ಯಾವ್ದಾದ್ರು ಸಣ್ಣ ಗರಿನ ಹಾಕಿಬಿಟ್ರೆ ಸಾಕು.
ಎರಡು ಗರಿ ಹಾಕ್ಬೋದು ಅಷ್ಟೇ.
ಹಾ,
ಒಂದೇ ಒಂದು ಏನಾಗುತ್ತೆ ಅಂದ್ರೆ ಸರ್, ಒಂದು ಒಂದು ಒಂದೇ ನಿಮಿಷ.
ನೆರಳಿಗಿಡ್ರಿ,
ಅಂದ್ರೆ ಈ ರೀತಿ ಇದು ಮಾಡ್ತಿರ್ತೀವಲ್ಲ, ನಿಮ್ಗೆ ಇನ್ನೊಂದು ಪ್ರಾಕ್ಟಿಕಲ್ ಸಮಸ್ಯೆ ಬರುತ್ತಪ್ಪ ಅಂದ್ರೆ ಇದ್ರ ಮೇಲೆ ನೊರ್ಜ ಇದು ಸೊಳ್ಳೆ ಎಲ್ಲ ಬಂದು ಕುತ್ಕೊಳಕ್ ಸ್ಟಾರ್ಟ್ ಆಗ್ತವೆ, ಯಾಕಂದ್ರೆ ನಿಂತು ನೀರಲ್ಲ.
ಹಾಂ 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 ಸೊಳ್ಳೆ ಹಂಗೆ. ಹಾಂ
ಸೊ ಅದಕ್ಕೋಸ್ಕರ ನಿಮ್ಮ ಮನೆ ಸುತ್ತಮುತ್ತ ಎಲ್ಲರೂ ಮಾಡ್ಕೊಬೇಕಾರೆ ಸರ್ ಹೇಳ್ದಂಗೆ ಕಂಪ್ಲೀಟಾಗಿ ಕ್ಲೋಸ್ ಮಾಡೋಂಥ ಅವಶ್ಯಕತೆ ಇಲ್ಲ. ಬಟ್ ಅವಕ್ಕೆ ಡೈರೆಕ್ಟಾಗಿ ಸಿಗಂಗೆ ಸಿಗ್ಬಾರ್ದು. ಈಗ ನಿಮ್ದು ಯಾವ್ದಾದ್ರು ಈಗ ಪಂಜೆ ಅಂತದ್ದು ಸ್ವಲ್ಪ ಅಗ್ರವಾದದ್ದು ಯಾವ್ದಾದ್ರು ಒಂದು ನೀ ನೀರು ಸೋಸ ಅರವೆ ಬರುತ್ತಲ್ಲ, ಸೊ ಅಂಥದ್ದು ಯಾವ್ದಾದ್ರು ಒಂದನ್ನ ಸ್ವಲ್ಪ ಇಲ್ಲ
ಹಾಂ ಸೊಳ್ಳೆ ಪರದೆ ಥರ. ಸೊಳ್ಳೆ. ಹಾಂ,
ಗಾಳಿ ಆಡಂಗ್ ಕಟ್ಟಬೇಕು.
ಒಂದು ಪುಟ್ಟಿ ಸರ್ ಇದು ಜಲ್ ಜಲ್ಲೆ ಜಲ್ಲೆ ದಬಾಕಿರೋ ಆತು. ಹಿಂಗೆ ಏನಪ್ಪ ಅಂದ್ರೆ ಹುಳ ಈಗ ನೊರ್ಜ ಮತ್ತೆ ಈ ಮೊಸ್ಕಿಟೋಸ್ ಸೊಳ್ಳೆಗಳು ಬಂದು ಹಿಂಗೆ ಮಾಡಿಟ್ಕೊಂಡ್ರೆ ಏನಪ್ಪ ಅಂದ್ರೆ ಅಟ್ರಾಕ್ಟ್ ಆಗಿ ಇದ್ರ ಮೇಲೆ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತವೆ, ಸೊಳ್ಳೆಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಅದು ಸೇಫ್ಟಿಯಾಗಿ ನೀವು ಇದಕ್ಕೆ ಏನಾದ್ರು ಒಂದು ಪುಟ್ಟಿ ಏನಾದ್ರು ದಬಾಕಿದ್ರೆ ಸಾಕು, ಗಾಳಿಯು ಕೂಡ ಆಡ್ತಿರುತ್ತೆ, ಡೈರೆಕ್ಟಾಗಿ ಎಕ್ಸ್ಪೋಸ್ ಕೂಡ ಆಗೋದಿಲ್ಲ, ಸೊಳ್ಳೆ ಅಂತೆಲ್ಲ ಜಾಸ್ತಿ ಬಂದು ಇದಾಗೋದಿಲ್ಲ ಅಷ್ಟೇ.
ಹೇಳ್ಬಿಡ್ರಿ ಅದನ್ನ.
ಹೆಂಗಪ್ಪ ಅಂತಂದ್ರೆ ಹಿಂಗೆ ಎಡದಿಂದ ಬಲಕ್ಕೆ ಹಿಂಗೆ ತಿರುಗಿಸ್ತಾವಲ್ಲ ನಾವು, ಇದೇ ರೀತಿ ತಿರುಗಿಸ್ಬೇಕು ಅಷ್ಟೇ.
ಉಲ್ಟಾ ಪಲ್ಟಿನ.
ಹ್ಮ್ ಸಾಕು, ಇಷ್ಟೇ ಮಾಡಿ. ನಿಮ್ಗೆ ಏನಪ್ಪಾ ಅಂದ್ರೆ ಬೆಳಿಗ್ಗೆ ಒಮ್ಮೆ ಸಂಜೆ ಒಮ್ಮೆ, ಅಂದ್ರೆ ಒಂದ್ ಮೂರ್ ಮೂರ್ ಸಲ ಹಿಂಗೆ ತಿರುಗಿಸ್ಕೊಬಿಟ್ರೆ ಸಾಕು.
ಅದು ಗಟ್ಟಿ ಎಲ್ಲ.
ಏನು ಕ್ಲಿಯರ್ ಆಗಿ ಇದನ್ನ ಮಾಡೋದು ಒಂದು. ಆಮೇಲೆ ಗಾಳಿ ಆಡ್ತದೆ ತಿರುಗಿಸಿದಾಗ.
ಅಣ್ಣ ಒಂದೇ ಒಂದೇ ಸೆಕೆಂಡ್ ಅಣ್ಣ,
ಆ ಗಾಳಿ ಆಡೋದ್ರಿಂದ ಏನಪ್ಪಾ ಅಂತಂದ್ರೆ ಸೂಕ್ಷ್ಮಾಣುಜೀವಿಗಳು
ಗಾಳಿ ಮಿಕ್ಸ್ಚರ್ ಚೆನ್ನಾಗಿ
ಒಂದು ಬ್ಯಾನರ್.
ಜಾಸ್ತಿ.
ಅದನ್ನೊಂದ್ ಎರಡು ಕೆಜಿ ಹಾಕಿ ಇದು ಹಾಕ್ತಾರೆ, ಏನಾಗಲ್ಲ, ಹಾಕ್ರಿ ಅದು ಹುಳ ಇದ್ರೆ ಏನಾಗಲ್ಲ. ಹಿಂಗೆ ಹಿಂಗೆ ತಿರುಗಿಸಿ ಅದೊಂದ್ ಸ್ವಲ್ಪ ನೀರಿಂದ ಆನ್ ಮಾಡೋಣ.
ಉಲ್ಟಾ ಹೊಡೆಯುವ ಉಲ್ಟಾ ಹೊಡೆಯಂಗಿಲ್ಲ.
ಹಾ, ಹಿಂಗೆ ಮಾಡ. ಹಾ, ಇಲ್ಲ ಆ ಕಡೆ. ಹಾ, ಹಾಕಿ. ಹ್ಮ್, ಅದು ಸಾಕು ಸಾಕು ಸಾಕು. ಅದಕ್ಕೆ ನೀರು ಹಾಕಿ.